Lover, lover. Woo! Lover, lover. Sexy on the cover.
ಅಣ್ಣ, ಹಿಂಗೆ ಹೆಣ್ಮಕ್ಳಗತ್ಲೆ ಕೈ ತುಂಬಾ ಮೆಹಂದಿ ಹಾಕೊಂಡು ಇಷ್ಟು ಇಷ್ಟು ಉಗುರ್ ಬಿಡಂತ ಯಾರು ಹೇಳಾರ ಅಣ್ಣ ನಿನಗೆ? ನಿನ್ನ ಮನಸ್ಸೆಲ್ಲ ನಾನೇ, ಹಂಗಂದ್ರ ನೀನು ನನ್ನ ಮನಸ್ಸೊಳಗೊಂದು ಮೂಲ್ಯಾಗದಿ.
ನಿನ್ ಮನ್ಸಲ್ಲಿ ನನ್ನ ಬಿಟ್ಟು ಬೇರೆ ಯಾರು ಇರಬಾರ್ದು ಅಂತ ಅನ್ಕೊಂಡೆ.
ಅಯ್ಯೋ, ತಪ್ಪಾಗಿ ಅನ್ಕೊಂಡ್ಬಿಟ್ಟೆ ಅಲ್ಬಿ ಅಂಬಕ್ಕ ನೀನ್. ನನ್ನ ಮನಸ್ಸೊಳಗ ನಿನ್ನ ಒಬ್ಬಾಕಿಗ್ ಬಿಟ್ಟು ಎಲ್ಲಾರು ಅದಾರ.
I am Swati.
ಓ ಸ್ವಾತಿ, ನಿಂದ ಏನ್ ನೋಡುವ ಅದ್ ಕೋತಿ. ಸ್ವಾತಿ.
ನಮಸ್ತೆ ನಮಸ್ತೆ.
ನಮಸ್ತೆ ಆಮೇಲೆ ಮಾಡಂತಿ. ನಿನ್ನ ಶರತ್ ನೋಡಲ್ಲೇ, ನಿನ್ ಜೊತೆ ಬ್ರೇಕಪ್ ಆದ್ಮೇಲೆ ಇನ್ಸ್ಟಾಗ್ರಾಮ್ ಒಳಗ ಫುಲ್ ಓದಿ ಚಾಕ್ಲೇಟ್ ಇಂಜಿನಿಯರ್ ಆಗ್ಯಾನ ನೋಡ. ಹಾಳಾಗೋಲಿ ಬಿಡ ಒಂದ್. ಏನ್ ಕೆಲ ಹಾಕುಂತೀವ ಸ್ವಾತಿ ಬಾಲ್ವಾಡಾಗೆ?
Medical student.
Medical student, ಚಲೋ ಆತ್ ಬಿಡ ಹಂಗಾರ. ನಮ್ ಕಡೆ ಒಂದ್ ಸಣ್ಣ ಕೂಸ್ ಐತ್ವಾ ಸ್ವಾತಿ, ಈ ಕೂಸಿನ ಕುಂಡಿ ಹರ್ದ 12 ಆಗ್ಬೇಕ್ ನೋಡ, ಅಂತದೊಂದ್ ಇಂಜೆಕ್ಷನ್ ಮಾಡ.
रुको जरा, सबर करो.
Hi.
Hi uncle.
ಬೇಜಾರಾಗ್ತಿದ್ಯಾ?
ಹೌದಾ ಅಂಕಲ್, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಏನ್ ಮಾಡೋದು?
ಇಬ್ರು ಸೇರಿ ಮೆಜೆಸ್ಟಿಕ್ ನಾಗ ಯಾರೋ ಶಂಟಾರ್ಯಾಕ ಹೋಗ್ರಿ.
3, 2, 1. ಮೊದ್ಲು ಹುಡುಗ್ಯಾರ ಹುಡುಗರ.
Ladies first.
ಚಾಲು ಕರು.
ಹುಡ್ಗಿರಿರೋದು ಬರೀ ಹೆಸರಿಗೆ,
ವಾ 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 ವಾ.
ಬಟ್ ಹುಡ್ಗುರು ಬೀಳ್ತಿರೋದು ಎಲ್ಲ ಆಂಟಿದಿರಿಗೆ.
ಏ ನಾ ಹುಡುಗಿರಿರೋದು ಹುಡುಗರ್ ಜೇಬ್ ಖಾಲಿ ಮಾಡೋಕೆ,
ವಾ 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 ವಾ.
ಆಂಟಿಗಳಿರೋದು ಹುಡುಗರ್ ಜೇಬ್ ತುಂಬ್ಸೋಕೆ.
ಅದಕ್ಕೆ ಹುಡುಗರೆಲ್ಲ ಬೀಳ್ತಾ ಇರೋದು
ಆಂಟಿಗಳಿಗೆ.
ಇನ್ನೇನಾದ್ರೂ ಹೇಳೋದಿದ್ರೆ ಹೇಳ್ಬಿಡು ಆಕಾಶ್.
ಇನ್ನೇನಿಲ್ರಿ ಆಂಟಿ, ಎಲ್ಲ ಹೇಳೋದ್ ಮುಗೀತೆ.
ಯಾಕೆಂದ್ರೆ
ಯಾಕೆ?
ನನ್ ಮತ್ತೆ ನಿಮ್ಗೆ ಯಾವತ್ತೂ ಸಿಗಲ್ಲ.
ಏ ನಿಂದ್ರಲೇ.
ಏ ಬಾರ ಏ.
ಏ ಮಾಮ.
ಲೇ ಪ್ರಥಮ.
ಆ ಮಾಮ.
ಏನ ನಾಟಕ ಹೊಡತ್ತೀರಿ?
ನನ್ನ ಕತೆ ಮುಗೀತೆ.
ಏನ್ ಕತೆ ಮುಗೀತಲೇ ಭೋಸುಡಿಕೆ?
ನಾನೇನಾದ್ರೂ ಸತ್ತೋದ್ರೆ
ಸೇಮ್ ಹಿಂಗ ಸ್ಟೆಪ್ ಹಾಕ್ತೀವಿ ನೋಡ್ರಿ ಆಂಟಿ.
ಸಾಕ ಸಾಕು, ಅವ್ರ ಜೀವನ ಅಡ್ಡಿ ಉರ್ಲ ಹಾಕೊಂಡ್ ಸಾಯ್ತಣ್ಣ.
My husband. My torture.
ನೇತ್ರದಾನ ಪವಿತ್ರವಾದ ದಾನ. ಅಮೂಲ್ಯವಾದ ಎರಡು ಕಣ್ಣುಗಳು ಮಣ್ಣು ಪಾಲಾಗುವುದಕ್ಕಿಂತ ಕತ್ತಲಲ್ಲಿ ಕುಳಿತಿರುವ ಇಬ್ಬರು ಅಂಧರಿಗೆ ದಾರಿದೀಪವಾಗಲಿ. ಎಲ್ಲರೂ ಮನಸ್ಸು ಮಾಡೋಣ.
ನಾನು ಯೂಸ್ ಮಾಡೋ ಸೋಪು ಲಕ್ಸು.
ಈ ಸಲ RCB cup ಹೊಡೆದ್ ಫಿಕ್ಸ್.
ಇದು ಆ ಭಗವಂತನ ಟ್ರಿಕ್ಸು.
ಬಂದ್ರೆ ಬೆಟ್ಟ, ಹೋದ್ರೆ ತಲನ ಸಿಂಹ ಅನ್ಕೊಂಡಿದ್ರೆ CSK ಮಂದಿ ಸಿಂಹದು ಬರೀ ಬಿಲ್ಡಪ್ ಅಷ್ಟೇ.
ಶಾಟ.
ಒಂದು ನೋಡ್ರಿ ಹಂದಿ.
ಇದನ್ ನೋಡಿ ಬ್ಯಾಡ್ ಕಮೆಂಟ್ ಹಾಕೋರೆಲ್ಲ ನಾನು. ಕೊನೆದಾಗಿ CSK fans ಹೇಳೋದಿಷ್ಟೇ,
ನಾನು ಹೆಣ್ಣಾಗ್ಬೇಕು ಅಷ್ಟೇ. ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸ್ ಸೀಸನ್ ಒಳಗ ಯಾರ್ ಸೆಲೆಕ್ಟ್ ಆಗಿದ್ರೆ ಇನ್ನು ಎಂಟರ್ಟೈನ್ಮೆಂಟ್ ಆಗಿ ಇರ್ತಿತ್ತ?
ಕಿಪಿ ಕೀರ್ತಿ.
ಹೇ, ಅವ್ರು ಸೆಲೆಕ್ಟ್ ಆಗ್ಯಾರ್ರಿ, ಅವ್ರ ನಂಗ್ ಬಿಡಕಾಕೈತಿ. ಕರ್ನಾಟಕದ ಕ್ರಶ್ ಅವ್ರ ನೋಡ್ರಿ ಅಲ್ಲಿ. Kapi, you are selected Bigg Boss.
Raju.
ಹೇ ಬಿಳಿಬೇಕ, ನೀ ಬಿಗ್ ಬಾಸ್ ಮನೆಗೆ ಸೆಲೆಕ್ಟ್ ಆಗಿಲ್ಲ, ನಡಿ ಬಾಜು.
ನಾನೆಲ್ಲಾರ ಮಾತು ಕೇಳಿಸ್ಕೊಂತ ಇದೀನಿ.
ಮೇಮುವ, ಬಿಗ್ ಬಾಸ್ ಮನೆಗೆ ನೀವು ಸೆಲೆಕ್ಟ್ ಆಗಿಲ್ಲ.
ನಿಜ.
ನಾವು ನಿಮಗ್ ಸೆಲೆಕ್ಟ್ ಮಾಡಂಗಿಲ್ಲ.
ಅವನಕ್ಕನ್ ಇದೂನು ನಿಜ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ಮಂಜಣ್ಣ. ಏನ್ ನಮ್ಮ ನೋಡ್ಕೊಂಡ ನಮ್ಮ ಹೊಲತ್ತಾನ?
ನಾನು ಅವತ್ತು ಬಾಯಿ ಹರ್ಕೊಂಡು ಹೇಳ್ದೆ ನಿಮ್ಗೆ.
ಏನಂತ ಹೇಳ್ದಿ ಮಂಜಣ್ಣ?
ಬಿಗ್ ಬಾಸ್ ಕರ್ಕೊಳ್ಳಿ ಸರ್, ನಾನ್ ಜನಗಳಿಗೆ ಹೆಲ್ಪ್ ಮಾಡ್ತೀನಿ.
ಅಪ್ಪ ಮಂಜಣ್ಣ, ಅಂತ ನಮ್ಮ ಮಾವ ಬಡವರ ಬಂದು ದೀನದಲ್ತರ ದೊರೆ ಅಂತವನ್ಗ ಬಿಗ್ ಬಾಸ್ ನಾಗ ಕರ್ಕೊಂಡಿಲ್ಲ. ಅದಕ್ಕೆ ಕಾಮಿಡಿ ಕಿಲಾಡಿಗಳು ಶೋಗ್ ಹೋಗ್ಯಾನೆ.
ನಮ್ಮ ದೋಸ್ತ್ ಕೇಳಿದ, ಕಾಲೇಜ್ನಾಗ ಯಾವ್ದಾರ ರಿಲೇಶನ್ಶಿಪ್ ಐತನ ಅಂತೇಳಿ. ಅವನವನ ಸ್ಕಾಲರ್ಶಿಪ್ ನೆಟ್ಟ ಬಂದಿಲ್ಲ, ರಿಲೇಶನ್ಶಿಪ್ ಎಲ್ಲಿ ಬರ್ಬೇಕ್ರಿ?
ಅಣ್ಣ, ಒಂದ್ ಕುಂಡಿ ಕೊಡಣ.
ಏನ?
ಕುಂಡಿ ಕೊಡು ಅಣ್ಣ, ಕುಂಡಿ ಕುಂಡಿ.
ಕುಂಡಿ ಅಲ್ಲಿ ಮಬ್ ಹಡಿಸಿಕೆ ಅದ, ಕ್ಯಾಂಡಿ ಕ್ಯಾಂಡಿ.
ಸಾರಿ ಅಣ್ಣ, ಗೊತ್ತಿಲ್ಲ ಅಣ್ಣ, ಅದನ್ನ ಕೊಟ್ಬಿಡಣ.
ಅಣ್ಣ, ನಮ್ಮ ಹುಡುಗಿನ ನೋಡಿ ಅಣ್ಣ.
ಇಲ್ಲ.
ಇದ್ರಲ್ಲ ನೋಡಕ.
ಮುತ್ಯ.
ಹಾ, ಏನಪ್ಪ?
ಒಂದ್ ಹೆಲ್ಪ್ ಆಗ್ಬೇಕಿತ್, ನಮ್ಮ ಹುಡುಗಿ ಮನಿಗ್ ಬಂದಾಳ.
ಈ ವಯಸ್ಸಿನಾಗ ನನ್ ಕಡೆದು ಏನಾಕದಪ್ಪ?
ಬೈಕ್ ಚಾವಿ ಕೊಡು ಮರಕಿನ ಮನಿಗ್ ಬಿಟ್ಟು ಬರಕ್ನ.
ಅಲ್ಲಲ್ಲಿ ನೀನು ಎಕ್ಸಾಮ್ನಾಗ ಪಾಸ್ ಆಗಿದ್ರ ಒಂದು ಬೈಕ್ ಗಿಫ್ಟ್ ಕೊಡ್ಬೇಕಂತ ಮಾಡಿದ್ದೆ. ನೀನ್ ನೋಡಿದ್ರೆ ಫೇಲ್ ಆಗಿ ಕುಂತಿದ್ದಿ. ಆದ್ರೂ ನಿಮ್ಮ ಅಪ್ಪ ನಾನು ನಿನಗೊಂದೇನಾದ್ರು ಗಿಫ್ಟ್ ಕೊಡ್ಲೇಬೇಕಲ್ಲ.
ಆದ್ರ ಗಿಫ್ಟ್ ಕೊಡ್ತೆ ಅಪ್ಪಲ್ಲ ನೀ ಅಪ್ಪ.
ಬಾ ಮನೆಗೆ ಹೋಗೋಣ, ಕೊಡ್ತೀನಿ.
ಹೋಗಂಬಾ. ಏನೈತೆ ಗಿಫ್ಟ್?
Congratulation brother.
ಅಣ್ಣ, ಎಣ್ಣೆ ಹಾಕ್ತೀರಿ? ಇಲ್ಲಿ ಬಾಯಾಗ ತುಣ್ಣಿ ಹಾಕ್ತಾನ ಬಾ. ಎಲ್ಲಿಂದ ಬರ್ತಿರೋ?
ಹಾಂ, ಆಯ್ತಳ, ಹಸ್ತ ನಿನಗೆ.
ಅಣ್ಣ, ಟೈಮ್ ಎಟ್ಟಾಗೈತಿ?
4 ಆಗೈತಿ.
5 ಆಗಿದ್ರೆ ಏನು ಹರ್ಕೊಳ್ಳೋದಿದ್ದಾನೆ?
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಏ ಮೀನಲೇ, ಮೀನಲೇ, ಕರಿ ಮೀನಲೇ, ಕರಿ ಮೀನಲೇ ಅಲ್ಲವ. ಏ ಮೀಸಿ ಬಂದಲೇ ಮೀನಕ್ಕ. ಇವ್ ಹೋಗ್ಬಿಡ್ತೇವೆ ಸುಳ್ಳು ಮಂದ್. ಏ ಮಿಂಡ್ರಿ ಕುಡ್ದೇವ್ ಹೋಗ್ಬಿಡ್ತೇವೆ.
ಹೋಲಿ ಹೋಲಿ ಬಿಡು, ಹತ್ತಾಂಡೆ ಮಾಡಿ ನೀನು.
ಇವು ತೊಟ್ಲಕ್ಕಿತ್ಲದು.
ಏಯ್ ಬಿಡಲೇ, ಹತ್ತಾಂಡೆ ಮಾಡಿ ನೀನು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.